ನಮಸ್ತೆ ಸ್ನೇಹಿತರೆ, ಸ್ಟೋರಿ ಹಂಟರ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಒಂದು ಕ್ಷಣ ಕಣ್ಣು ಮುಚ್ಚಿ ಕಲ್ಪಿಸಿ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಮನುಷ್ಯ ಚಂದ್ರನ ಮೇಲೆ ಕಾಲಿಟ್ಟಾಗ ಭೂಮಿಯಲ್ಲಿದ್ದ ಕೋಟ್ಯಾಂತರ ಜನರ ಹೃದಯ ಒಂದೇ ಬಡಿತದಲ್ಲಿ ಬಡಿಯುತ್ತಿತ್ತು. ಆದರೆ ಅದಾದ ಮೇಲೆ ಐವತ್ತು ವರ್ಷಗಳ ಕಾಲ ಮಾನವ ಮತ್ತೆ ಚಂದ್ರನ ಮೇಲೆ ಹೋಗಲೇ ಇಲ್ಲ. ಚಂದ್ರನ ಆಕಾಶ ಮೌನವಾಗಿತ್ತು. ಅಲ್ಲಿ ಮನುಷ್ಯನ ಉಸಿರಿನ ಶಬ್ದವೇ ಕೇಳಲಿಲ್ಲ. ಇಂದು ಆ ಮೌನವನ್ನು ಮುರಿಯಲು ನಾಸಾ ಮತ್ತೆ ಸಿದ್ಧವಾಗಿದೆ. ಈ ಬಾರಿ ಇಳಿಯಲು ಅಲ್ಲ, ಈ ಬಾರಿ ಸುತ್ತುವರೆಯಲು. ಮಾನವನೊಂದಿಗೆ ಚಂದ್ರನ ಸುತ್ತಲೂ ಒಂದು ಐತಿಹಾಸಿಕ ಪಯಣ. ಇದು ಕೇವಲ ಒಂದು ಮಿಷನ್ ಅಲ್ಲ, ಇದು ಮಾನವ ಜಾತಿಯು ಅಂತರಿಕ್ಷಕ್ಕೆ ಮರಳುವ ಘೋಷಣೆ. ಈ ಮಿಷನ್ನ ಹೆಸರು Artemis two. ಈ ವಿಷಯದ ಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋಗೆ ಹೋಗುವ ಮೊದಲು ನೀವಿನ್ನು ಸ್ಟೋರಿ ಹಂಟರ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಆರ್ಟೆಮಿಸ್ ಎಂಬುದು ನಾಸಾದ ಮುಂದಿನ ತಲೆಮಾರಿನ ಚಂದ್ರ ಕಾರ್ಯಕ್ರಮಗಳು. ಸಾವಿರದ ಒಂಬೈನೂರ ಅರವತ್ತು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ನಡೆದ ಅಪೋಲೋ ಮಿಷನ್ ಮಾನವನನ್ನು ಮೊದಲ ಬಾರಿಗೆ ಚಂದ್ರನ ಮೇಲೆ ಇಳಿಸಿತ್ತು. ಆದರೆ ಆರ್ಟೆಮಿಸ್ ಅಪೋಲೋಗಿಂತ ದೊಡ್ಡ ಕನಸು ಹೊಂದಿದೆ. ಚಂದ್ರನ ಮೇಲೆ ಮತ್ತೆ ಮಾನವರನ್ನು ಇಳಿಸುವುದು, ಮಹಿಳೆ ಮತ್ತು ವ್ಯಕ್ತಿಗಳನ್ನು ಮೊದಲ ಬಾರಿಗೆ ಚಂದ್ರನ ಮೇಲೆ ಕಳುಹಿಸುವುದು, ಚಂದ್ರನ ಮೇಲೆ ದೀರ್ಘಕಾಲ ಮಾನವನ ವಾಸಕ್ಕೆ ಸಿದ್ಧತೆ, ಮಂಗಳ ಗ್ರಹದ ಮಿಷನ್ಗೆ ಮಾರ್ಗ ಸಿದ್ಧಪಡಿಸುವುದು, ಈ ಮೇಲಿನ ಎಲ್ಲಾ ಕಾರ್ಯಗಳನ್ನು ಮುಂದಿನ ದಿನಗಳಲ್ಲಿ ಆರ್ಟೆಮಿಸ್ನ ಒಂದೊಂದೇ ಮಿಷನ್ಗಳಲ್ಲಿ ಮಾಡಲಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಅಪೋಲೋ ಒಂದು ಹೆಜ್ಜೆಯಾದರೆ ಆರ್ಟೆಮಿಸ್ ಭವಿಷ್ಯದ ಪಯಣ. ಇನ್ನು ಆರ್ಟೆಮಿಸ್ ಒನ್ ಮಾನವನಿಲ್ಲದ ಮೊದಲ ಪರೀಕ್ಷೆಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾಸಾ ಆರ್ಟೆಮಿಸ್ ಒನ್ ಅನ್ನು ಯಶಸ್ವಿಯಾಗಿ ನಡೆಸಿತ್ತು. ಮಾನವನಿಲ್ಲದ ಓರಿಯಾನ್ ಯಾನ ಚಂದ್ರನ ಸುತ್ತಲೂ ಇಪ್ಪತ್ತೈದು ದಿನಗಳ ಪಯಣವನ್ನು ಮುಗಿಸಿ ಭೂಮಿಗೆ ಸುರಕ್ಷಿತವಾಗಿ ವಾಪಸ್ಸು ಕರೆಸಲಾಗಿತ್ತು. ಈ ಆರ್ಟೆಮಿಸ್ ಒನ್ ಯಾನದಿಂದ ಮಾನವರನ್ನು ಸುರಕ್ಷಿತವಾಗಿ ಭೂಮಿಗೆ ಕರೆದುಕೊಂಡು ಬಲ್ಲದ್ದೇ ಎಂಬ ಪ್ರಶ್ನೆಗೆ ಸ್ಪಷ್ಟ ಉತ್ತರ ನೀಡಿತ್ತು, ಹೌದು ಎಂದು. ಈಗ ಮುಂದಿನ ಹೆಜ್ಜೆಯಾಗಿ Artemis two ಅನ್ನು ನಡೆಸುತ್ತಿದ್ದಾರೆ. Artemis two ಅನ್ನು ಫೆಬ್ರವರಿ ಆರು ಎರಡ್ ಸಾವಿರದ ಇಪ್ಪತ್ತಾರರಂದು ಲಾಂಚ್ ಮಾಡಲಾಗುತ್ತಿದೆ. ಇನ್ನು Artemis two ಮಾನವ ಸಹಿತ ಮೊದಲ ಚಂದ್ರನ ಫ್ಲೈ ಬೈ ಮಿಷನ್ ಆಗುತ್ತದೆ. ಅಂದರೆ ಯಾನ ಚಂದ್ರನ ಮೇಲೆ ಇಳಿಯುವುದಿಲ್ಲ, ಆದರೆ ಚಂದ್ರನ ಸುತ್ತ ಸುತ್ತಿ ಮತ್ತೆ ಭೂಮಿಗೆ ವಾಪಸ್ಸಾಗುತ್ತದೆ. ಐವತ್ತು ವರ್ಷಗಳ ಬಳಿಕ ಮಾನವ ಮತ್ತೆ ಚಂದ್ರನ ಸಮೀಪ ಹೋಗುತ್ತಿದ್ದಾನೆ. ಇದು ಅಪೋಲೋ ಸೆವೆಂಟೀನ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ನಂತರ ಮೊದಲ ಮಾನವ ಚಂದ್ರ ಪ್ರಯಾಣವಾಗಿದೆ. ಇನ್ನು ನಾವು ಫ್ಲೈ ಬೈ ಎಂದರೇನು ಎಂದು ನೋಡುವುದಾದರೆ, ಫ್ಲೈ ಬೈ ಎಂದರೆ ಯಾನ ಚಂದ್ರನಿಗೆ ಹತ್ತಿರ ಹೋಗಿ ಚಂದ್ರನ ಗುರುತ್ವಾಕರ್ಷಣೆಯನ್ನೇ ಬಳಸಿಕೊಂಡು ಅದರ ಸುತ್ತ ಸುತ್ತಿ ಭೂಮಿಗೆ ಮರಳುವುದು. ಸ್ನೇಹಿತರೆ, ಇದು ತುಂಬಾ ಅಪಾಯಕಾರಿ ಹಂತ, ಏಕೆಂದರೆ ಚಂದ್ರನ ಗುರುತ್ವಾಕರ್ಷಣೆಯೂ ಕೂಡ ಬಲವಾದುದು. ಒಂದು ಸಣ್ಣ ಲೆಕ್ಕ ತಪ್ಪಾದರೆ ಯಾನ ದಿಕ್ಕು ತಪ್ಪಬಹುದು. ಆದ್ದರಿಂದ Artemis II ಒಂದು ಅತ್ಯಂತ ಸೂಕ್ಷ್ಮ ಪರೀಕ್ಷೆಯಾಗಿದೆ. Artemis II ಯಾನವನ್ನು ಓರಿಯಾನ್ ಎಂದು ಕರೆಯಲಾಗುತ್ತದೆ. ಓರಿಯಾನ್ ಯಾನದ ವಿಶೇಷತೆಗಳನ್ನು ನಾವು ನೋಡುವುದಾದರೆ, ಅತ್ಯಾಧುನಿಕ ಜೀವ ಉಳಿಸುವ ವ್ಯವಸ್ಥೆ, ಉಷ್ಣತೆಯನ್ನು ತಡೆಯುವ ಹೀಟ್ ಶೀಲ್ಡ್, ದೀರ್ಘಕಾಲ ಮಾನವನ ವಾಸಕ್ಕೆ ಅನುಕೂಲವಾಗುವಂತೆ ನಿರ್ಮಿಸಲಾಗಿದೆ. ಹಾಗೂ ಅಪೋಲೋ ಯಾನಕ್ಕಿಂತ ಮೂರು ಪಟ್ಟು ದೊಡ್ಡದು, ಹತ್ತು ಪಟ್ಟು ಸುರಕ್ಷಿತವಾದುದು. ಓರಿಯನ್ ಯಾನವನ್ನು ಹೊತ್ತುಕೊಂಡು ಹೋಗುವ ರಾಕೆಟ್ ಎಸ್ ಎಲ್ ಎಸ್ ಅಂದರೆ ಸ್ಪೇಸ್ ಲಾಂಚ್ ಸಿಸ್ಟಮ್. ಇದು ವಿಶ್ವದ ಅತ್ಯಂತ ಶಕ್ತಿಶಾಲಿ ರಾಕೆಟ್. ಸಾಟರ್ನ್ ವಿಗಿಂತ ಹೆಚ್ಚು ಬಲವಾದದ್ದು. ಮೂವತ್ತೊಂಬತ್ತು ಮಹಡಿಗಳ ಎತ್ತರ. Artemis II ನಲ್ಲಿ ನಾಲ್ಕು ಅಂತರಿಕ್ಷ ಯಾತ್ರಿಗಳು ಹೋಗುತ್ತಿದ್ದಾರೆ. ಒಬ್ಬ ಕಮಾಂಡರ್, ಒಬ್ಬ ಪೈಲಟ್ ಮತ್ತು ಇಬ್ಬರು ಮಿಷನ್ ಸ್ಪೆಷಲಿಸ್ಟ್ಗಳು. ಇಲ್ಲಿ ಪುರುಷರು ಮತ್ತು ಮಹಿಳೆಯರು ಇರುತ್ತಾರೆ. ವಿಭಿನ್ನ ಹಿನ್ನೆಲೆಯವರು ಇದ್ದಾರೆ. ಇದು ಸುಮಾರು ಹತ್ತು ದಿನಗಳ ಮಿಷನ್ ಆಗಿರುತ್ತದೆ. ಅದರಲ್ಲೇ ಭೂಮಿ ಚಂದ್ರನ ಪಯಣ, ಚಂದ್ರ ಫ್ಲೈ ಬೈ ಮತ್ತು ಭೂಮಿಗೆ ವಾಪಸ್ಸು ಆಗುವುದು ಈ ಹತ್ತು ದಿನಗಳಲ್ಲೇ ನಡೆಯುತ್ತದೆ. ಮಾನವನ ದೇಹದ ಮೇಲೆ ಅಂತರಿಕ್ಷದ ಪರಿಣಾಮ, ದೀರ್ಘಕಾಲದ ಒತ್ತಡ, ಮಾನಸಿಕ ಸ್ಥಿತಿ ಎಲ್ಲವನ್ನೂ ಅಧ್ಯಯನ ಮಾಡಲಾಗುತ್ತದೆ. ಮತ್ತೆ ಏಕೆ ಚಂದ್ರ, ಮಂಗಳಕ್ಕೆ ಹೋಗಕ್ಕಾಗಲ್ವಾ ಎಂಬ ಸಹಜ ಪ್ರಶ್ನೆ ನಮ್ಮನ್ನು ಕಾಡುತ್ತದೆ. ಅದಕ್ಕೆ ಉತ್ತರ, ಚಂದ್ರನು ಭೂಮಿಗೆ ಹತ್ತಿರವಾಗಿದ್ದಾನೆ, ಅಪಾಯ ಕಡಿಮೆ. ಮಂಗಳಕ್ಕೆ ಹೋಗುವ ಮೊದಲು ಅಭ್ಯಾಸ ಬೇಕು. ಚಂದ್ರ ಪರೀಕ್ಷಾ ಪ್ರಯೋಗಶಾಲೆಯಾಗಿದ್ದಾನೆ. ಚಂದ್ರನ ಅಧ್ಯಯನವಿಲ್ಲದೆ ಮಂಗಳ ಸಾಧ್ಯವೇ ಇಲ್ಲ. Artemis II ಯಶಸ್ವಿಯಾದರೆ Artemis three ನಡೆಯುತ್ತದೆ. ಇದರಲ್ಲಿ ಮಾನವ ಚಂದ್ರನ ಮೇಲೆ ಇಳಿಯುತ್ತಾರೆ. ಮೊದಲ ಮಹಿಳೆ ಚಂದ್ರನ ಮೇಲೆ ಕಾಲಿಡುತ್ತಾರೆ. ಅದು ಕೂಡ ಯಶಸ್ವಿಯಾದರೆ ನಂತರ ಆರ್ಟೆಮಿಸ್ ಫೋರ್, Artemis ಫೈವ್ ಗಳನ್ನು ನಡೆಸಲಾಗುತ್ತದೆ. ಚಂದ್ರನ ಮೇಲೆ ಬೇಸ್, ಸಂಶೋಧನಾ ಕೇಂದ್ರ, ದೀರ್ಘಕಾಲ ವಾಸ ಎಲ್ಲವನ್ನೂ ನಡೆಸಲಾಗುತ್ತದೆ. ಭಾರತಕ್ಕೂ ಈ ಮಿಷನ್ ಮಹತ್ವದ್ದು. ಏಕೆಂದರೆ ಇಸ್ರೋ ಚಂದ್ರಯಾನದ ಯಶಸ್ಸು ಭವಿಷ್ಯದಲ್ಲಿ ನಾಸಾ ಇಸ್ರೋ ಸಂಯೋಗಕ್ಕೆ ಕಾರಣವಾಗಬಹುದು. ಇಸ್ರೋ ಕೂಡ ಗಗನ್ಯಾನ್ ಮಿಷನ್ನಲ್ಲಿ ಭಾರತ ಕೂಡ ಮೊದಲ ಮಾನವ ಸಹಿತ ಬಾಹ್ಯಾಕಾಶ ಯಾನಕ್ಕೆ ಸಿದ್ಧವಾಗುತ್ತಿದೆ. ಇದರಲ್ಲಿ ಮೂರು ಗಗನಯಾತ್ರಿಗಳನ್ನು ನಾನೂರು ಕಿಲೋಮೀಟರ್ ಭೂಕಕ್ಷೆಗೆ ಕಳುಹಿಸುವುದು, ಸುರಕ್ಷಿತವಾಗಿ ಮರಳಿ ತರುವ ಗುರಿಯನ್ನು ಹೊಂದಿದೆ. ಈ ಯೋಜನೆ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿಗಳ ಬಜೆಟ್ ಆಗಿದ್ದು, ಎರಡ್ ಸಾವಿರದ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತರ ವೇಳೆಗೆ ಮಾನವ ಸಹಿತ ಯಾನವನ್ನು ನಿರೀಕ್ಷಿಸಲಾಗುತ್ತಿದೆ. Artemis II ಮಿಷನ್ನ ಅಧ್ಯಯನದಿಂದ ಗಗನ್ಯಾನ್ ಮಿಷನ್ಗೂ ಸಹಾಯವಾಗುತ್ತದೆ. ಇದು ಜಾಗತಿಕ ಅಂತರಿಕ್ಷ ಸ್ಪರ್ಧೆಯ ಹೊಸ ಹಂತ.
ಇದು ಕೇವಲ ವಿಜ್ಞಾನವಲ್ಲ, ಇದು ಮಾನವನ ಧೈರ್ಯದ ಸಂಕೇತ. ಅಸಾಧ್ಯವೆನ್ನಿಸುವುದನ್ನು ಸಾಧ್ಯ ಮಾಡುವ ಕತೆ. ಮುಂದಿನ ತಲೆಮಾರಿಗೆ ಕನಸು ನೀಡುವ ಮಿಷನ್. ಒಂದು ಮಗು ಇಂದು ಕೇಳಬಹುದು, ನಾನು ಚಂದ್ರನಿಗೆ ಹೋಗಬಹುದಾ ಎಂದು. Artemis two ಯಶಸ್ವಿಯಾದರೆ ಹೌದು, ಅದು ಖಂಡಿತವಾಗಿ ಸಾಧ್ಯವಾಗುತ್ತದೆ. ಅಪೋಲೋ ಸೆವೆಂಟೀನ್ಗೆ ಸಂಬಂಧಿಸಿದಂತೆ ಕೆಲವು ವಿವಾದಗಳು ಕೂಡ ಇವೆ. ಅವುಗಳನ್ನು ಮುಂದಿನ ಯಾವುದಾದರೂ ವಿಡಿಯೋದಲ್ಲಿ ನಿಮಗೆ ತಿಳಿಸಲು ಪ್ರಯತ್ನಿಸುತ್ತೇನೆ. ಸ್ನೇಹಿತರೆ, ಏನೇ ಆದರೂ ಅಪೋಲೋ ಸೆವೆಂಟೀನ್ನ ಐವತ್ತು ವರ್ಷಗಳ ಮೌನದ ನಂತರ ಚಂದ್ರ ಮತ್ತೆ ಮಾನವನ ಉಸಿರು ಕೇಳಲಿದ್ದಾನೆ. ಮನುಷ್ಯನು ಒಂದು ಕಡೆ ನಿಲ್ಲಬೇಕಾದವನಲ್ಲ, ಮನುಷ್ಯನು ಮುಂದೆ ಹೋಗಬೇಕಾದವನು. ಇದು ಒಂದು ಮಿಷನ್ ಅಲ್ಲ, ಇದು ಮಾನವ ಜಾತಿಯ ಭವಿಷ್ಯದ ದಾರಿಯಾಗಿದೆ. ಸ್ನೇಹಿತರೆ, ನಾಸಾದ ಮಹತ್ವಾಕಾಂಕ್ಷೆಯ Artemis two ಚಂದ್ರಯಾನವು ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿ ಆರು ಅಥವಾ ಅದಕ್ಕೂ ಮುನ್ನ ಉಡಾವಣೆಯಾಗಲು ಸಿದ್ಧವಾಗಿದೆ. ಈ ಹತ್ತು ದಿನಗಳ ಐತಿಹಾಸಿಕ ಮಿಷನ್ನಲ್ಲಿ ನಾಲ್ವರು ಗಗನಯಾತ್ರಿಗಳು ಇರುತ್ತಾರೆ. Reid Wiseman, Victor Glover, Christina Koch ಹಾಗೂ ಜೆರೆಮಿ ಹೆನ್ಸನ್. ಇವರುಗಳು ಓರಿಯನ್ ನೌಕೆಯಲ್ಲಿ ಚಂದ್ರನ ಸುತ್ತ ಸುತ್ತಿ ಭೂಮಿಗೆ ಮರಳಲಿದ್ದಾರೆ. ಸ್ನೇಹಿತರೆ, Artemis two ಯಶಸ್ವಿಯಾಗಲಿ ಎಂದು ಹಾರೈಸೋಣ. ಇಸ್ರೋದಿಂದ ಸಿದ್ಧವಾಗುತ್ತಿರುವ ಗಗನ್ಯಾನ್ ಮಿಷನ್ ಕೂಡ ಬೇಗ ನಡೆಯಲಿ ಮತ್ತು ಯಶಸ್ವಿಯಾಗಲಿ ಎಂದು ಹಾರೈಸೋಣ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಮತ್ತೊಂದು ಮಾಹಿತಿ ತುಂಬಿದ ವಿಡಿಯೋದ ಜೊತೆಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.